ಮುಖ ಸರಿ ಇಲ್ಲ ಅಂತ ನರೇಂದ್ರ ಮೋದಿ ಹೆಂಡತಿನ ಬಿಟ್ಟಿದ್ದಾರೆ ಅಂತ ಜಮೀರ್ ಅಹ್ಮದ್ ಖಾನ್ ಅವರು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಪತ್ನಿಯ ಬಗ್ಗೆ ಮಾತಾಡುವ ಮೂಲಕ ಸಚಿವ ಜಮೀರ್ ಅಹ್ಮದ್ ಖಾನ್ ವೈಯಕ್ತಿಕ ನಿಂದನೆಗೆ ಇಳಿದಿದ್ದಾರೆ. Haveri ಯಲ್ಲಿ ಗದಗ Haveri ಲೋಕಸಭಾ ಕ್ಷೇತ್ರದ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಡಿಆರ್ ಪಾಟೀಲ್ ಅವರ ಪರ ಶನಿವಾರ ಪ್ರಚಾರ ನಡೆಸಿದ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ನರೇಂದ್ರ ಮೋದಿ ಅವರ ಖಾಸಗಿ ಬದುಕಿನ ಬಗ್ಗೆ ಟೀಕಿಸುವ ಮೂಲಕ ವಿವಾದಕ್ಕೆ ಸಿಲುಕಿದ್ದಾರೆ. ಮುಖ ಸರಿ ಇಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಪತ್ನಿಯನ್ನ ಬಿಟ್ಟಿದ್ದಾರೆ. ಅವ್ರಿಗೆ ಇದ್ದಿದ್ದು ಒಬ್ರೇ ಹೆಂಡತಿ, ಅವ್ರನ್ನೇ ಬಿಟ್ಟಿದ್ದಾರೆ. ಹೆಂಡತಿ ಬಿಟ್ಟವರ ಮುಖವನ್ನ ನೋಡಿ ದೇಶದ ಜನರು ಮತ ಹಾಕ್ಬೇಕಾ ಅಂತ ಜಮೀರ್ ಪ್ರಶ್ನಿಸುವ ಮೂಲಕ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಮೋದಿ ಅವರ ಮುಖ ನೋಡಿ ಮತ ಹಾಕಿ ಅನ್ನೋ ಬದಲು ನಿಮ್ಮ ಸಾಧನೆ ಹೇಳ್ಕೊಂಡು ಮತ ಕೇಳಿ ಅಂತ ಬಿಜೆಪಿ ಅಭ್ಯರ್ಥಿಗೆ ಸಲಹೆ ಕೊಟ್ಟಿದ್ದಾರೆ ಜಮೀರ್ ಅಹ್ಮದ್. ಬಿಜೆಪಿ ಅಭ್ಯರ್ಥಿಗಳು ಮೋದಿ ಮುಖ ನೋಡಿ ಮತ ಹಾಕಿ ಅಂತ ಪ್ರಚಾರ ಮಾಡ್ತಿದ್ದಾರೆ. ಅವ್ರಿಗೆ ತಮ್ಮ ಮುಖ ತೋರ್ಸೋಕೆ ಇಷ್ಟ ಇಲ್ಲದೆ ಹೋದ್ರೆ ಬುರ್ಕಾ ಹಾಕೊಂಡು ಮತ ಯಾಚಿಸ್ಲಿ ಅಂತ ಲೇವಡಿ ಮಾಡಿದ್ದಾರೆ. Haveri ಬಿಜೆಪಿ ಅಭ್ಯರ್ಥಿ ಶಿವಕುಮಾರ್ ಉದಾಸಿ ಅವರು ಮೋದಿ ಮುಖ ನೋಡಿ ನನ್ಗೆ ಮತ ಹಾಕಿ ಅಂತ ಕೇಳ್ತಿದ್ದಾರೆ. ಹೆಂಡತಿಯನ್ನ ಬಿಟ್ಟವರ ಮುಖ ನೋಡಿ ಜನರು ಮತ ಹಾಕ್ಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ ಜಮೀರ್ ಅಹ್ಮದ್ ಖಾನ್. ಸಿದ್ದರಾಮಯ್ಯ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ನಮ್ಗೆಲ್ಲರಲ್ಲೂ ಆಸೆ ಇದೆ. ರಾಜ್ಯದ ಜನತೆಗೂ ಅದೇ ಬಯಕೆ ಇದೆ. ಸಿದ್ದರಾಮಯ್ಯ ಅವರೇನು ನಾಳೆನೆ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಲಿಲ್ಲ, ಮುಂದಿನ ಚುನಾವಣೆಯಲ್ಲಿ ಅಂತ ಸ್ಪಷ್ಟಪಡಿಸಿದ್ದಾರೆ ಜಮೀರ್ ಅಹ್ಮದ್ ಖಾನ್. ಏನೇ ಆದ್ರೂ ಜಮೀರ್ ಅಹ್ಮದ್ ಖಾನ್ ಅವರು ಈ ರೀತಿ ಮಾತಾಡಬಾರ್ದಿತ್ತು ಅಲ್ವಾ? ಮೋದಿ ಅವ್ರನ್ನ ಬೇಕಾದ್ರೆ ಟೀಕಿಸ್ಲಿ, ಮೋದಿ ಅವರ ಪತ್ನಿ ವಿಷಯ ಇವ್ರಿಗಾಕ್ಬೇಕಿತ್ತು. ಮೋದಿ ಅವರು ತಮ್ಮ ಹೆಂಡತಿನ ಯಾಕ್ ಬಿಟ್ರು ಅಂತ ಜಮೀರ್ ಅಹ್ಮದ್ ಖಾನ್ ಅವರ ಹತ್ರ ಏನಾದ್ರೂ ಹೋಗಿ ಕಾರಣ ಹೇಳಿದಾರ? ಜಮೀರ್ ಅಹ್ಮದ್ ಖಾನ್ ಅವರು ಅದ್ ಹೇಗ್ ಹೇಳ್ಬಿಟ್ರು ಮುಖ ಸರಿ ಇಲ್ಲ ಅಂತ ಮೋದಿ ಹೆಂಡತಿನ್ ಬಿಟ್ಟಿದ್ದಾರೆ ಅಂತ? ಇದು ನಿಜಕ್ಕೂ ತಪ್ಪಲ್ವಾ? ಏನೇ ಆಗ್ಲಿ ಅವರು ದೇಶದ ಪ್ರಧಾನಿ, ದೇಶದ ಪ್ರಧಾನಿ ಬಗ್ಗೆ ಈ ರೀತಿ ಕೀಳಾಗಿ ಮಾತಾಡೋದು ಸರಿನಾ? ಜಮೀರ್ ಅಹ್ಮದ್ ಖಾನ್ ಅವರು ಕೊಟ್ಟಂತಹ ಈ ಹೇಳಿಕೆ ಬಗ್ಗೆ ನೀವು ಏನ್ ಹೇಳ್ತೀರಾ? ನೀವ್ ಮಿಸ್ ಮಾಡದೆ ನಮಗ್ ತಿಳಿಸಿ.